ನಮ್ಮ ಶಿಬಿರಗಳು ಹೇಗೆ ಅಂದರೆ, ನಮ್ಮ ಉಪಾಸನದಲ್ಲಿ ಎಲ್ಲಿಂದ ಬೇಕಾದರೂ ಶುರು ಮಾಡ್ಬೋದು. ಸಂಮೋಹನ ತಂತ್ರ ಅಂತವೂ ಕೂಡ ಕಲಿಸ್ತೀವಿ ನಾವು, ಮನಸ್ ಸ್ವ-ಸಮ್ಮೋಹನ.
ಸ್ವ-ಸಮ್ಮೋಹನ,
ನಮ್ಮ ಏನು ಯೋಗದಲ್ಲಿ ಅದನ್ನು ಯೋಗ ನಿದ್ರೆ ಅಂತ ಕರಿತೀವಿ. ಪ್ರಾಚೀನ ಒಂದು ವಿದ್ಯೆ ಅದು. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅದು ಕೂಡ ಒಂದು. ಮತ್ತು ಎಲ್ಲ ಯೋಗಿಗಳು ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಹಾಗೆ ಪ್ರತಿಯೊಬ್ಬರು ಅದನ್ನು ಮಹತ್ವ ತಿಳಿದಿಲ್ಲ. ಯೋಗ ನಿದ್ರೆಯ ಅಥವಾ ಮೆಡಿಕಲ್ ಟರ್ಮಲ್ಲಿ ಹೆಸರು ಹೇಳುವುದಿದ್ರೆ ಹಿಪ್ನೋಸಿಸ್ ಅಂತ, ಸೆಲ್ಫ್ ಹಿಪ್ನೋಸಿಸ್ ಅಂತ ಕರೀತಾರೆ. ಅದರ ಮಹತ್ವವೇ ನಮ್ಮ ಜನಗಳು ಮರ್ತು ಹೋಗಿದ್ದಾರೆ. ಅದನ್ನು ಕಲಿಸುವಂಥದ್ದಿರಬಹುದು. ಹಠಯೋಗದ ಬೇರೆ ಬೇರೆ ಮಜ್ಜಲುಗಳಿದೆ, ಅದನ್ನು ಹೇಳುವಂಥ ಕ್ರಿಯಾತ್ಮಕ ಯೋಗ, ಸಿಂಪಲ್ ಆಸನಗಳು, ಪ್ರಾಣಾಯಾಮಗಳ ಮೂಲಕ ಕಲಿಸುವಂಥದ್ದಿರಬಹುದು. ಹೀಗೆ ಸಾಕಷ್ಟು ರೀತಿಯ ಮುದ್ರಾ ಯೋಗ, ಮುದ್ರೆಯಲ್ಲೇ ಒಂದು ಸುಮಾರು ಏಳ್ನೂರು ಚಿಲ್ಲರೆ ಮುದ್ರೆಗಳಿದೆ.
ಮುದ್ರಾ ಯೋಗಗಳು.
ಒಂದು ಮುದ್ರೆಯಿಂದಾಗಿ ನಮ್ಮ ಒಳಗಿರುವ ಚೈತನ್ಯ ಜಾಗೃತಿ ಆಗ್ತದೆ. ಈ ರೀತಿಯ ಮುದ್ರಾ ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಕ್ರಿಯಾತ್ಮಕ ಯೋಗ ಇರಬಹುದು. ವಿಶೇಷವಾಗಿ ಇದೆಲ್ಲದಕ್ಕೂ ಕಳಶವಾಗಿ ಶಕ್ತಿಕ್ರಿಯೆ.